ಎಲ್ಲಾರ್ಗೂ ನಮಸ್ಕಾರ. ನಾನು ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಬಂದ್ಬಿಟ್ಟು ಶ್ರೀ ರಂಗನಾಥ ಎಲೆಕ್ಟ್ರಿಕಲ್ ಅಲ್ಲಿ ಹೊಸದಾಗಿ ಪೇಪರ್ ಪ್ಲೇಟ್ ತಟ್ಟೆಗಳನ್ನು ತಯಾರಿಕೆ ಸ್ಟಾರ್ಟ್ ಮಾಡಿದೀವಿ. ನಿಮ್ಮ ಎಲ್ಲ ಶುಭ ಸಮಾರಂಭಗಳಿಗೆ ನಮ್ಮಲ್ಲಿ ಪೇಪರ್ ತಟ್ಟೆಗಳು ದೊರೆಯುತ್ತವೆ. ನಮ್ಮಲ್ಲಿ ಹೋಲ್ಸೇಲ್ ದರದಲ್ಲಿ ಪೇಪರ್ ತಟ್ಟೆಗಳು ದೊರೆಯುತ್ತವೆ. ನೀವು ನೋಡ್ತಾ ಇರ್ಬೋದು, ಇವಾಗ ದೊಡ್ಡ ತಟ್ಟೆಯಿಂದ ಹಿಡ್ದು ಚಿಕ್ಕ ತಟ್ಟೆ ಎಲ್ಲಾ ತರ ತಟ್ಟೆಗಳು ದೊರೆಯುತ್ತವೆ. ಈಗ ಬನ್ನಿ, ಇವಾಗ ಉದಾಹರಣೆಗೆ ನಿಮ್ಗೆ ಇವಾಗ ಒಂದ್ ಮೋಲ್ಡ್ ಐತಿ ಇಲ್ಲಿ. ಇವಾಗ ಎಂಟ್ ಎಂ ಎಮ್ದು ಎಂಟ್ ಎಂ ಎಮ್ದು ಪ್ಲೇಟ್ ಇಕ್ಬಿಟ್ಟು ಇವಾಗ ತೋರಿಸ್ತೀನಿ. ಇದೀನಿ ಇದ್ರೊಳಗೆ ಮೋಲ್ಡ್ ಒಳಗೆ ಇವಾಗ ಆನ್ ಮಾಡ್ತೀನಿ ತಡೀರಿ. ಪೇಪರ್ ತಟ್ಟೆಗೆ ಇವಾಗ ಆಲ್ರೆಡಿ ರೆಡಿ ಆಯ್ತು ಇಲ್ಲಿ ಇವಾಗ.
ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ, ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಬನ್ನಿ, ನಮ್ಮ ಹತ್ರ ಇರೋ ಐದು ವಿ- ವಿಧವಾದ ಮೋಲ್ಡ್ಗಳ ಬಗ್ಗೆ ತೋರಿಸ್ತೀನಿ. ಇರ್ಬೋದು ಇಲ್ಲಿ ಇವಾಗ ಇದು ಬಂದು ದೊಡ್ಡ ತಟ್ಟೆ ಊಟದೆಲೆ ಬರುತ್ತಲ್ಲ, ಈ ತರದ್ದು, ಈ ತರ ಊ- ಊಟದೆಲೆ ಇದು ಸಿಕ್ಸ್ಟೀನ್ ಎಂ ಎಂ ಇದು ಮೋಲ್ಡು. ಅದಾದ್ಮೇಲೆ ಇದಕ್ಕೆ ಇದು ಊಟದೆಲೆ, ಇದು ಇದಕ್ಕೆ ಮೊ- ಇದು ಬಂದು ಫುಲ್ಲು ಚಿಕ್ಕದಿದು. ಇನ್ನೊಂದ್ ಮೋಲ್ಡ್ ಇಲ್ಲ ಐತಿ. ಇವಾಗ ಆಲ್ರೆಡಿ ಇದು ತೋರ್ಸಿದೀನಿ ಇವಾಗ ವಿಡಿಯೋದಲ್ಲಿ, ಪಂಚೆ ಮಾಡಿ ತೋರ್ಸಿದೀನಿ ನಿಮ್ಗೆ. ನಮ್ಮ ಅಂಗಡಿ ಅಡ್ರೆಸ್ ಬಂದ್ಬಿಟ್ಟು ಇಲ್ಲಿ ಬನ್ನಿ ತೋರಿಸ್ತೀನಿ. ನಮ್ಮ ಅಂಗಡಿ ಅಡ್ರೆಸ್ ಬಂದ್ಬಿಟ್ಟು ಇದೇ ಮೈಸೂರು ಬೆಂಗಳೂರು ಹೈವೇ. ಅದಾದ್ಮೇಲೆ ಇದು ಹೆಜ್ಜಾಲ ಗೇಟ್ ಬಸ್ ಸ್ಟಾಪ್. ಇಲ್ಲೇ ನಮ್ಮ ಎದುರುಗಡೆನೆ ನಮ್ಮ ಅಂಗಡಿ. ಅಂಗಡಿ ಪೂರ್ತಿ ಅಡ್ರೆಸ್ ಬಂದು ಹೆಜ್ಜಾಲ ಗೇಟು, ಬಿಡದಿ ಹೋಬ್ಳಿ, ರಾಮನಗರ ತಾಲೂಕು, ಹೆಜ್ಜಾಲ ಗೇಟ್ ಮೇನ್ ಬಸ್ ಸ್ಟಾಪ್ ಇಂದ ಮುಂದೆಗಡೆ ಕೆಂಚಮ್ಮನವರ ವಟಾರ. ಅದಾದ್ಮೇಲೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ.